Hi friends, welcome back to my channel. ಇವತ್ತು ಸೂಪರಾಗಿರೋ ಕಡಲೆಕಾಳು ಉಸ್ಲಿನೂ ಮತ್ತು ಕೋಸಂಬರಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಮಾಡೋದು ಹೇಗಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಳ್ಳೋಣ. ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ಬಿಸಿ ಆದಮೇಲೆ ನಾವು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೋಣ. ಇದೆರಡು ಒಂದು ಸ್ವಲ್ಪ ಬ್ರೌನ್ ಕಲರಾಗಿ ಆಗಲಿ. ಇವಾಗ ನಾವು 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದೆರಡು ಹಾಕಾದ್ಮೇಲೆ ಒಂದು ಸೌಟ್ ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಇದೆಲ್ಲ ಬ್ರೌನ್ ಕಲರಾಗಿ ಫ್ರೈ ಆಗಲಿ. ನೋಡಿ, ಈ ಥರ ಚೆನ್ನಾಗಿ ಈ ಥರ ಬ್ರೌನ್ ಕಲರಾಗಿ ಫ್ರೈ ಆದಮೇಲೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಈ ಥರ ಎರಡಾಗೆ ಬಿಡಿಸ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕಾದ್ಮೇಲೆ 2ರಿಂದ 3 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಕಲರ್ಫುಲ್ಲಾಗಿ ಕಾಣಿಸೋಕ್ಕಷ್ಟೇ ಆಯಿತಾ. ಹಸಿಮೆಣ್ಸಿನ್ಕಾಯಿ ಹಾಕಾದ್ಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಂದು ಸೌಟ್ ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಫಸ್ಟೇ ಬೇಯಿಸಿಟ್ಕೊಂಡಿರೋ ಕಾಬೂಲ್ ಕಡಲೆಕಾಳು ಹಾಕ್ಕೊಳ್ಳೋಣ. ಮಾಮೂಲಿ ಕಡಲೆಕಾಳು ಹಾಕ್ಕೊಂಡ್ರೂ ಸರಿ. ನೀವು ಇದು ಮಾಡಬೇಕಂದ್ರೆ ಒಂದಿನ ಮುಂಚೆನೇ ರಾತ್ರಿ ಇದನ್ನ ನೆನೆಸಿಟ್ಬಿಟ್ಟು ಒಂದು ಐದು ವಿಜಿಲ್ ಇಟ್ಟು ಬೇಯಿಸ್ಕೊಬೇಕು, ಯಾಕಂದರೆ ಬೇಗ ಬೇಯಲ್ಲ. ಅದರಿಂದ ಕಡಲೆಕಾಳು ಹಾಕಾದ್ಮೇಲೆ ನೋಡಿ, ಬೇಯುವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕೈ ಹಿಡಿಯಷ್ಟು ತುರಿದಿಟ್ಕೊಂಡಿರೋ ತೆಂಗಿನಕಾಯಿ, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಾದ್ಮೇಲೆ ಒಂದು ಸೌಟು ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಲಿ. ಏನಕ್ಕೆ ಇದು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ ಗಣೇಶ ಚತುರ್ಥಿ ಸ್ಪೆಷಲು. ಗಣೇಶನಿಗೆ ಇದು ಇಡಲೇಬೇಕು ನೈವೇದ್ಯಕ್ಕೆ. ನೀವು ಆರಾಮಾಗಿ ಒಂದು ದಿನಕ್ಕೆ ಮುಂಚೆನೇ ನೆನೆಸ್ಕೊಂಡು ಈ ಥರ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಕಡಲೆ ಉಸ್ಲಿ ರೆಡಿಯಾಗಿದೆ ಆಯಿತಾ. ಇವಾಗ ನಾವು ಇನ್ನೊಂದು ರೆಸಿಪಿ ಮಾಡೋಣ, ಅದು ಬಂದು ಕೋಸಂಬರಿ. ನೋಡಿ, ಒಂದು ಚಿಕ್ಕದಾಗಿ ಒಂದು ಬೌಲ್ ಎತ್ಕೊಳ್ಳೋಣ. ಬೌಲ್ಗೆ ನಾನು ಒಂದು 50 ಗ್ರಾಮ್ ಅಷ್ಟು ಹೆಸ್ರು ಬೇಳೆನ ಅರ್ಧ ಗಂಟೆ ಮುಂಚೆನೇ ನೆನೆಸಿಟ್ಕೊಂಡೆ. ಅರ್ಧ ಗಂಟೆ ನೆನೆದ್ರೆ ಸಾಕು. ಅದೊಂದು ಬೌಲ್ಗೆ ಹಾಕಾದ್ಮೇಲೆ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಸೌತೆಕಾಯಿ ಒಂದು, ಮತ್ತು ಒಂದು ಕಪ್ಪಷ್ಟು ದಾಳಿಂಬೆ, ಇದಿಷ್ಟು ಹಾಕಾದ್ಮೇಲೆ ಒಂದು ಕೈ ಹಿಡಿಯಷ್ಟು ತುರಿದಿಟ್ಕೊಂಡಿರೋ ತೆಂಗಿನಕಾಯಿ, ಸಣ್ಣ ಸಣ್ಣ ಕಟ್ ಮಾಡಿಟ್ಕೊಂಡಿರೋ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ಬೇಕಂದರೆ ಕ್ಯಾರೆಟು ತುರಿದು ಹಾಕೊಬೋದು, ಮತ್ತು ಒಗ್ಗರಣೆನೂ ಹಾಕ್ಕೊಬೋದು. ನಾನು ಅದೆರಡು ಮಾಡಿಲ್ಲ. ನೋಡಿ, ಇದಿಷ್ಟು ಹಾಕಾದ್ಮೇಲೆ ಒಂದು ಸೌಟು ಎತ್ಕೊಂಡು ಮಿಕ್ಸ್ ಮಾಡಿ. ಇದು ಗಣೇಶ ಹಬ್ಬದ ಸ್ಪೆಷಲು ನೈವೇದ್ಯಕ್ಕೆ ನೀವು ಬೆಳಗ್ಗೆನೇ ಈ ಥರ ಈ ಎರಡು ರೆಸಿಪಿನೂ ಮಾಡಿಟ್ಕೊಬೋದು. ಯಾಕಂದರೆ ಕಡುಬು ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತಲ್ಲ, ಆದ್ದರಿಂದ ನೀವು ಬೆಳಗ್ಗೆನೇ ಈ ಎರಡು ರೆಸಿಪಿನೂ ಟ್ರೈ ಮಾಡಿಬಿಟ್ಟು ನಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ಮರೀದಿರ ನೀವು ಕಮೆಂಟ್ಸ್ ಮಾಡಬೇಕು. ನೋಡಿ, ಇವಾಗ ಕೋಸಂಬರಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಸೂಪರಾಗಿರೋ ಕಡಲೆಕಾಳು ಉಸ್ಲಿನೂ ಕೋಸಂಬರಿ ಎರಡು ರೆಸಿಪಿನೂ ರೆಡಿಯಾಗಿದೆ, ಗಣೇಶ ಹಬ್ಬದ ಸ್ಪೆಷಲು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮರಿದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ friends. Thank you so much.